ಶ್ರೀರಾಮಕೃಷ್ಣ ವಚನವೇದ ವಿದ್ಯಾಸಾಗರನೊಡನೆ ಭೇಟಿ ಎಂಬ ಮೂರನೇ ಅಧ್ಯಾಯದ ಕಡೆಯ ಭಾಗ. ಪರಮಹಂಸರ ಮಾತು ಕೇಳಿ ಎಲ್ಲರಿಗೂ ಆನಂದವಾಗಿ ಬಿಟ್ಟಿದೆ. ಮತ್ತೆ ವಿದ್ಯಾಸಾಗರನನ್ನು ಸಂಬೋಧಿಸಿ ನಗುತ್ತಾ ಹೇಳುತ್ತಿದ್ದಾರೆ, ಒಮ್ಮೆ ತೋಟ ನೋಡುವುದಕ್ಕೆ ಬನ್ನಿ, ರಾಣಿ ರಾಸಮಣಿಯ ತೋಟವನ್ನು. ಬಹಳ ಮನೋಹರವಾದ ಜಾಗ. ವಿದ್ಯಾಸಾಗರ, ಬಾರದೆ ಮತ್ತೆ? ನೀವು ಇಲ್ಲಿಗೆ ಬಂದ ಮೇಲೆ ನಾನು ಅಲ್ಲಿಗೆ ಹೋಗಬೇಡವೇ? ಶ್ರೀರಾಮಕೃಷ್ಣರು, ನಮ್ಮ ಅಲ್ಲಿಗೆ? ಛೇ ಛೇ. ವಿದ್ಯಾಸಾಗರ, ಏಕೆ ಏಕೆ ಹೀಗೆ ಹೇಳುತ್ತಿದ್ದೀರಿ? ದಯವಿಟ್ಟು ಕಾರಣ ತಿಳಿಸಿ. ಶ್ರೀರಾಮಕೃಷ್ಣರು ನಗುತ್ತ, ನಾವು ಚಿಕ್ಕ ಮೀನು ಹಿಡಿಯುವ ದೋಣಿ. ಎಲ್ಲರೂ ನಗುತ್ತಿದ್ದಾರೆ. ಚಿಕ್ಕ ಕಾಲುವೆ, ಜೌಗು ಪ್ರದೇಶ, ಬೇಕಾದರೆ ದೊಡ್ಡ ನದಿ, ಎಲ್ಲಿಗೆ ಬೇಕಾದರಲ್ಲಿಗೆ ಹೋಗಬಲ್ಲೆವು. ನೀವು ದೊಡ್ಡ ಜಹಜು, ಯಾರಿಗೆ ಗೊತ್ತು, ಅಲ್ಲಿಗೆ ಬರುವುದಕ್ಕೆ ಹೋಗಿ ಆಳ ಸಾಕಾಗದೆ ನೆಲ ಹತ್ತಿ ಬಿಟ್ಟರೆ? ಎಲ್ಲರೂ ನಗುತ್ತಿದ್ದಾರೆ. ವಿದ್ಯಾಸಾಗರ ಸುಮ್ಮನೆ ಆದ. ಪರಮಹಂಸರು ಮತ್ತೆ ಹೇಳುತ್ತಿದ್ದಾರೆ, ಈ ಸಮಯದಲ್ಲಿ ಜಹಜು ಅಲ್ಲಿಗೆ ಬರಬಲ್ಲದು. ವಿದ್ಯಾಸಾಗರ ನಗುತ್ತಾ, ಹೌದು ಹೌದು, ಇದು ಮಳೆಗಾಲ ನಿಜ. ಎಲ್ಲರೂ ನಗುತ್ತಿದ್ದಾರೆ. ಮಾಸ್ಟರ್ ತನಗೆ ತಾನೇ, ನವಾನುರಾಗದ ಮಳೆಗಾಲ, ನವಾನುರಾಗದ ಸಮಯದಲ್ಲಿ ಮಾನ ಅಪಮಾನ ಇವುಗಳ ಬೋಧೆ ಇರುವುದಿಲ್ಲ ನಿಜ. ಪರಮಹಂಸರು ತಮ್ಮ ಭಕ್ತರೊಡನೆ ವಿದ್ಯಾಸಾಗರನಿಂದ ಬೀಳ್ಕೊಡಲು ಎದ್ದು ನಿಂತರು. ಕೊಠಡಿಯಿಂದ ಹೊರಕ್ಕೆ ಬರುವ ಮುನ್ನ ಭಾವಾವಿಷ್ಟರಾಗಿ ಸ್ವಲ್ಪ ಹೊತ್ತು ವಿದ್ಯಾಸಾಗರನ ಮನೆಯವರ ಮಂಗಳಕ್ಕಾಗಿ ಪ್ರಾರ್ಥನೆ ಮಾಡಿದರು. ಈಗ ವಿದ್ಯಾಸಾಗರ ತಾನೇ ಕೈಯಲ್ಲೇ ದೀಪ ಹಿಡಿದು ಪರಮಹಂಸರನ್ನು ಗೇಟಿನ ಕಡೆಗೆ ಕರೆದುಕೊಂಡು ಬರುತ್ತಿದ್ದಾನೆ. ಆತನ ನೆಂಟರಿಷ್ಟರೆಲ್ಲರೂ ಪರಮಹಂಸರನ್ನು ಹಿಂಬಾಲಿಸುತ್ತಿದ್ದಾರೆ. ಪರಮಹಂಸರು ಭಕ್ತರು ಗೇಟಿನ ಹತ್ತಿರಕ್ಕೆ ಹೋದಾಗ ಒಂದು ಅನಿರೀಕ್ಷಿತ ದೃಶ್ಯ ಅವರ ಕಣ್ಣಿಗೆ ಬಿತ್ತು. ಮೂವತ್ತೈದು ಮೂವತ್ತಾರು ವರ್ಷದ ಗಡ್ಡ ಬಿಟ್ಟುಕೊಂಡಿರುವ ಗೌರವರ್ಣದ ಒಬ್ಬ ವ್ಯಕ್ತಿ ನಿಂತಿದ್ದಾನೆ. ಬಂಗಾಳಿಗಳಂತೆ ಬಟ್ಟೆ ಬರೆ ಹಾಕಿಕೊಂಡಿದ್ದಾನೆ. ಆದರೆ ತಲೆಗೆ ಮಾತ್ರ ಸಿಕ್ಕರಂತೆ ಪೇಟ ಸುತ್ತಿದ್ದಾನೆ. ಪರಮಹಂಸರು ಆತನ ಕಣ್ಣಿಗೆ ಬಿದ್ದೊಡನೆಯೇ ಆತ ಅವರಿಗೆ ಪೇಟ ಸಮೇತ ಸಾಷ್ಟಾಂಗ ಪ್ರಣಾಮ ಮಾಡಿದ. ಆತ ಎದ್ದು ನಿಂತ ನಂತರ ಪರಮಹಂಸರು ಕೇಳಿದರು, ಯಾರಪ್ಪ ಇದು? ಏನು ಬಲರಾಮ, ಏನು ಇಷ್ಟು ಹೊತ್ತಿನಲ್ಲಿ? ಬಲರಾಮ, ನಾನು ಇಲ್ಲಿಗೆ ಬಹಳ ಹೊತ್ತಿನಿಂದ ಕಾದಿದ್ದೇನೆ. ಶ್ರೀರಾಮಕೃಷ್ಣರು, ಒಳಗೇಕೆ ಬರಲಿಲ್ಲ? ಬಲರಾಮ, ಎಲ್ಲರೂ ನಿಮ್ಮ ಮಾತುಕತೆ ಕೇಳುತ್ತಿದ್ದರು, ಮಧ್ಯೆ ಬಂದು ತೊಂದರೆ ಮಾಡಲಿಚ್ಛೆಯಾಗಲಿಲ್ಲ.
ಪರಮಹಂಸರು ಭಕ್ತರೊಡನೆ ಗಾಡಿ ಹತ್ತಿದರು. ವಿದ್ಯಾಸಾಗರ ಮಾಸ್ಟರಿಗೆ ಮೆತ್ತಗೆ, ಗಾಡಿ ಬಾಡಿಗೆ ಕೊಡಲೇ? ಮಾಸ್ಟರ್, ಬೇಡಿ, ಕೊಟ್ಟಾಗಿದೆ. ವಿದ್ಯಾಸಾಗರ ಮತ್ತು ಉಳಿದವರೆಲ್ಲರೂ ಪರಮಹಂಸರಿಗೆ ಪ್ರಣಾಮ ಮಾಡುತ್ತಿದ್ದಾರೆ. ಈಗ ಗಾಡಿ ದಕ್ಷಿಣೇಶ್ವರದ ಕಡೆಗೆ ಹೊರಟಿತು. ವಿದ್ಯಾಸಾಗರ ಮತ್ತು ಉಳಿದವರೆಲ್ಲರೂ ಗಾಡಿ ಕಣ್ಣಿಗೆ ಬೀಳುವವರೆಗೂ ಗೇಟಿನ ಹತ್ತಿರವೇ ನಿಂತು ಪರಮಹಂಸರ ಕಡೆ ದಿಟ್ಟಿಸಿ ನೋಡುತ್ತಿದ್ದರು. ಜೈ ರಾಮಕೃಷ್ಣ.